ರಣ ಬಿಸಿಲಿನಲ್ಲಿ ಕೂಡ ತಾವು ಇಷ್ಟು ಜನ ಬಂದಿದ್ದೀರಿ ಅಂದ್ರೆ ನಿಮಗೆಲ್ಲ ಕೂಡ ನಾನು ಹೃದಯಪೂರ್ವಕವಾದಂತ ಕೃತಜ್ಞತೆಯನ್ನ ಅರ್ಪಿಸ್ತೇನೆ. ನಾನು ಬಹಳ ಸಮಯ ತೆಗೆದುಕೊಳ್ಳಲಿಕ್ಕೆ ಹೋಗೋದಿಲ್ಲ, ಈಗಾಗಲೇ ಬಹಳ ಸಮಯ ಆಗಿದೆ. ನಾನು ನೆಲಮಂಗಲ ತಾಲೂಕಿಗೆ ಹೋಗಿ ಬಂದಿದ್ದೇನೆ, ಆ ಕಾರಣ ಸ್ವಲ್ಪ ತಡ ಆಗಿದೆ. ತಡ ಆಗಿರೋದಕ್ಕೆ ನಮ್ಗೆ ನಿಮಗೆಲ್ಲ ಕೂಡ ನಾನು ಇವತ್ತು ಕ್ಷಮೆ ಯಾಚಿಸ್ಲಿಕ್ಕೆ ಬಯಸ್ತೇನೆ. ಮೊದಲನೇದಾಗಿ ಇವತ್ತು ಮಂಚೇನಹಳ್ಳಿ ಅಭಿವೃದ್ಧಿ ಬಗ್ಗೆ ಎಲ್ಲ ಮಾತನಾಡಿದ್ದಾರೆ. ನಾನು ಬಂದಿರುವಂತದ್ದು ಇವತ್ತು ಚುನಾವಣೆಯ ಪ್ರಚಾರಕ್ಕೆ. ಕಳೆದ ವರ್ಷ ವಿಧಾನಸಭೆ ಪ್ರವೇಶ ಮಾಡಲಿಕ್ಕೆ ನಾಲ್ಕನೇ ಅವಧಿಗೆ ನಿಮ್ಮ ಹತ್ರ ಬಂದು ಈ ಪಂಚಾಯಿತಿಯಲ್ಲಿ ಹೆಚ್ಚಿನ ಮತ ಕೊಟ್ಟಿದ್ದೀರಿ. ಈಗ ನಿಮ್ಮೆಲ್ಲರ ಒಂದು ಆಶೀರ್ವಾದ, ಭಗವಂತನ ಆಶೀರ್ವಾದದಿಂದ ನಾನೇನು ಲೋಕಸಭೆಗೆ ಪ್ರವೇಶ ಮಾಡಬೇಕು ಅಂತ ನಿರೀಕ್ಷೆ ಮಾಡಿರ್ಲಿಲ್ಲ. ಆದರೆ ವಿಧಾನಸಭೆಯಲ್ಲಿ ಆದಂತ ಸೋಲು, ಇವತ್ತು ನಮ್ಮ ಪಕ್ಷ ನಾನು ಮಾಡಿರ್ತಕ್ಕಂಥ ಕೆಲಸ ರಾಜ್ಯದಲ್ಲಿ ಕೋವಿಡ್ ಅನ್ನ ಇಡೀ ರಾಜ್ಯ ರಾಜ್ಯದಲ್ಲಿ ಯಾವ ರೀತಿ ನಿಯಂತ್ರಣ ತಂದೆ ಒಬ್ಬ ಆರೋಗ್ಯ ಸಚಿವನಾಗಿ ಜಿಲ್ಲೆ ಕೆಲಸ ಮಾಡದೆ ಇದೆಲ್ಲವನ್ನು ಕೂಡ ನೋಡಿ ನಮ್ಮ ಭಾರತೀಯ ಜನತಾ ಪಕ್ಷ ನನಗೆ ಲೋಕಸಭೆಗೆ ಹೋಗ್ಲಿಕ್ಕೆ ನಿಮ್ಮೆಲ್ಲರ ಧ್ವನಿ ಲೋಕಸಭೆಯಲ್ಲಿ ಧ್ವನಿ ಆಗ್ಲಿಕ್ಕೆ ನನಗೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ.